ಒಂದು ಸ್ವಲ್ಪ ಟೈಮಿಗೋಸ್ಕರ ನಿಮ್ಮ ಉಸಿರಾಟ ನಿಂತು ಬಿಡುತ್ತೆ. ಅದು ಆ ಮನುಷ್ಯನಿಗೆ ಅರಿವಿರಲ್ಲ.
ಬೆಳಗ್ಗೆ ಎದ್ದ ತಕ್ಷಣ ಕೂಡ ಆ ಫ್ರೆಶ್ನೆಸ್ ಇರೋದಿಲ್ಲ.
ಮಾರ್ನಿಂಗ್ ಎದ್ದ ತಕ್ಷಣ ಭಾಳ ಇರಿಟೇಟ್ ಆಗಿರೋದು, ಭಾಳ ಡ್ರೌಸಿ ಇರೋದು, ಆ ಕೆಲಸದಲ್ಲಿ ಇಂಟ್ರೆಸ್ಟ್ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
And as soon as they take any bit of light food, ಈಗ ನಾರ್ಮಲ್ ಪರ್ಸನ್ ಏನು ಬ್ರೇಕ್ಫಾಸ್ಟ್ ತಗೋತಾ ಇದ್ದಾರೆ, ಅದಾದ್ಮೇಲೆ after breakfast you don't feel like going and sleeping.
ಹ್ಮ್
ನೀವು ರಾತ್ರಿ ಮಲಗಬೇಕಾದ್ರೆ ಗೊರಕೆ ಹೊಡಿತಾ ಇದ್ದೀರಾ, ಗೊರಕೆ ಜಾಸ್ತಿ ಆಗ್ತಾ ಇದೆ ಶಬ್ದ.
ಹ್ಮ್ ಹ್ಮ್
And also they also tell ನೀವು ನಿದ್ದೆಯಲ್ಲಿ ಒಮ್ಮೊಮ್ಮೆ ಹೊರಳಾಡ್ತೀರಾ, you don't look comfortable in your sleep, ಹಾರ್ಶಾಗಿ ಬ್ರೀದ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಎಕ್ಸೆಸಿವ್ ಫೋರ್ಸಿಂದ ಬ್ರೀದ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ನೀವೇನು ಕನ್ಸು ಕಾಣ್ತೀರಾ, ನಿಮ್ಮ ಬಾಡಿಯಲ್ಲಿ ಮಾನಸಿಕವಾಗಿ ಏನು ನಿಮ್ಗೆ ರಿಲ್ಯಾಕ್ಸೇಷನ್ ಸಿಗುತ್ತೆ, that is in the REM sleep.
ಹ್ಮ್ ನನ್ಗೀಗ ಸ್ಲೀಪ್ ಅಪ್ನಿಯಾ ಇದೆ ಅನ್ನೋದ್ರ ಬಗ್ಗೆ ಗೊತ್ತಿರೋದಿಲ್ಲ.
ಅದು ಮೂಗಿನಲ್ಲಿ ಸಮಸ್ಯೆ ಇರ್ಬೋದು, ಮೂಗಿನ ಹಿಂಭಾಗ ಇರೋದ್ರಲ್ಲಿ ಸಮಸ್ಯೆ ಇರ್ಬೋದು, ಗಂಟ್ಲಲ್ಲಿ ಇರ್ಬೋದು, ಗಂಟ್ಲಿಂದ ಕೆಳಭಾಗ, anything above the level of the chest, the lungs.
hmm hmm
So ಅದ್ರ ಮೇಲ್ಗಡೆ ಎಲ್ಲರೂ ಬ್ಲಾಕೇಜ್ ಇದ್ದಾಗ ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪ್ನಿಯಾ ಆಗುತ್ತೆ. ಇವರಿಗೆ ಗೊರಕೆ ಈಗ 3-4 ವರ್ಷದಿಂದ ಇತ್ತು ಡಾಕ್ಟರ್, ಹೇಗೋ ಇದ್ದು ಈಗ ಮ್ಯಾನೇಜ್ ಮಾಡೋಕ್ಕಾಗಲ್ಲ, ಅಷ್ಟು ಜೋರಾಗಿ ಆಗ್ತದೆ, ನನ್ನಿದ್ದೆ ಹಾಳಾಗ್ತಾ ಇದೆ ಅಂತ ಬರ್ತಾರೆ. So those are also some chunk of patients who come. ಇದು ಸುಮಾರು ವರ್ಷಗಟ್ಟಲೆ ಆಗ್ತಾ ಇದ್ದಾಗ ಏನಾಗುತ್ತೆ, this will lead to other comorbidities like hypertension, cardiac diseases, chances of cardiac diseases ಬರೋದು, ಟೈಮ್ ಸಿಕ್ಕಿದ್ರೆ ಮಲ್ಕೋಬೇಕು ಅಂತ ಅನ್ಸೋದು, morning they will be inactive.
hmm ಹ್ಮ್
So morning ನಾವು ಎದ್ದ ತಕ್ಷಣ ಏನೋ ಒಂದು ಆ್ಯಕ್ಟಿವ್ನೆಸ್ ಇರುತ್ತೆ ಕೆಲಸ ಮಾಡಲಿಕ್ಕೆ, ಅದಿರೋದಿಲ್ಲ.
ಹಾ
ಡೇ ಟೈಮ್ ಸ್ಲೀಪಿನೆಸ್, ಗಾಡಿ ಓಡಿಸ್ತಾ ಇರ್ಬೇಕಾದ್ರೂ ಕೂಡ ಸಡನ್ನಾಗಿ ನಿದ್ದೆ ಬಂದ್ಬಿಡೋದು. Many times accidents have happen. This on a severe scale. ಸ್ವಲ್ಪ ಊಟ ಮಾಡಿದ್ರು ಇದು ಮಾಡಿದ್ರು, they feel like I have to take a nap, I have to take sleep.
hmm hmm
ದಪ್ಪ ನಾಲ್ಗೆ ಇರೋದಾಗಲಿ ಅಥವಾ ಟಾನ್ಸಿಲ್ ಸೈಜ್ ಗಂಟ್ಲಲ್ಲಿ ದೊಡ್ಡದಿರೋದಾಗಲಿ, all this are negative factors.
ಸರಳವಾಗಿ ಹೇಳೋದಾದ್ರೆ ಸ್ಲೀಪ್ ಅಪ್ನಿಯದ ಬಗ್ಗೆ.
ಸೊ ಮನುಷ್ಯನಿಗೆ ನಿದ್ದೆ ಬಂದರೆ ಅವನು ಎಲ್ಲದಕ್ಕಿಂತ ದೊಡ್ಡ ಶ್ರೀಮಂತ ಅಂತ ಕೇಳಿದ್ರು, ನೆಮ್ಮದಿಯಾಗಿ ನಿದ್ದೆ ಬರಬೇಕು ಅಂತ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ, ನಾನು ರಕ್ಷಾ ಕೋಟ್ಯಾನ್. ನಿದ್ರೆಯಲ್ಲಿ ಉಂಟಾಗುವಂಥ ಉಸಿರಾಟದ ಸಮಸ್ಯೆ, ಇದನ್ನು ನಾವು ಸ್ಲೀಪ್ ಅಪ್ನಿಯಾ ಅಂತ ಕರಿತೀವಿ. ಇದರ ಜೊತೆಗೆ ಉಂಟಾಗುವಂಥ ಗೊರಕೆ ಸಮಸ್ಯೆ. ಕಾಮನ್ ಆಗಿ ನಾವು ಗೊರಕೆ ಅಂದ ತಕ್ಷಣ ತಮಾಷೆ ಮಾಡ್ತೀವಿ, ಆದ್ರೆ ನಿಜವಾಗಿಯೂ ಕೂಡ ಗೊರಕೆ ಯಾವ ರೀತಿಯಾದಂಥ ಆರೋಗ್ಯಕ್ಕೆ ಸಂಬಂಧಿಸಿದಂಥ ಸೂಚನೆಯನ್ನು ಕೊಡುತ್ತೆ, ನಿದ್ರೆಯಲ್ಲಿ ಉಂಟಾಗುವಂಥ ಯಾವೆಲ್ಲ ಆರೋಗ್ಯ ಸಮಸ್ಯೆಗಳನ್ನ ನಾವು ನೆಗ್ಲೆಕ್ಟ್ ಮಾಡಬಾರ್ದು, ಇದು ಸರಿಯಾಗಿರುವಂಥ ನಿದ್ರೆ ಯಾಕೆ ನಮ್ಮ ಆರೋಗ್ಯಕ್ಕೆ ಅಷ್ಟು ಮುಖ್ಯ ಆಗುತ್ತೆ, ಈ ಎಲ್ಲ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ doctor Akshay BK, associate consultant ENT, Trustwell Hospitals, JC Road, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, ಧನ್ಯವಾದ.
ಡಾಕ್ಟರ್, ಈಗ ನಿದ್ರೆಯಲ್ಲಿ ಉಂಟಾಗುವಂಥ ಸಮಸ್ಯೆ, ಇದನ್ನು ನಾವು ಸ್ಲೀಪ್ ಅಪ್ನಿಯಾ ಅಂತ ಕರಿತೀವಿ. ಸೊ ಕೆಲವರಿಗೆ ಸ್ಲೀಪ್ ಅಪ್ನಿಯಾ ಅಂತ ಕೇಳಿದಾಗ ಸಡನ್ ಆಗಿ ಏನಪ್ಪಾ ಇದು ಅಂತ ಕನ್ಫ್ಯೂಸ್ ಆಗ್ಬೋದು, ನಾವು ಫಸ್ಟ್ ಟೈಮ್ ಕೇಳ್ತಾ ಇದೀವಲ್ಲ ಅಂತ. ಸೊ ಈಗ ಹೀಗಂದ್ರೆ ಏನು? ಸೊ ಸರಳವಾಗಿ ಹೇಳೋದಾದ್ರೆ ಸ್ಲೀಪ್ ಅಪ್ನಿಯದ ಬಗ್ಗೆ.
ಸೊ ಏನು ಹೇಳಬೇಕು ಅಂತ ಇಷ್ಟಪಡ್ತೀನಿ ಅಂದರೆ, ಸೊ ಮನುಷ್ಯನಿಗೆ ನಿದ್ದೆ ಬಂದರೆ ಅವನು ಎಲ್ಲದಕ್ಕಿಂತ ದೊಡ್ಡ ಶ್ರೀಮಂತ ಅಂತ ಕೇಳಿದ್ರು, ನೆಮ್ಮದಿಯಾಗಿ ನಿದ್ದೆ ಬರಬೇಕು ಅಂತ.
ಹೌದು.
ಸೊ ನಿದ್ದೆ ನಮ್ಮ ದೈನಂದಿನ ಜೀವನದಲ್ಲಿ ಒಂದು ಭಾಳ ಒಂದು ಮುಖ್ಯ ಪಾತ್ರವನ್ನು ವಹಿಸುತ್ತೆ. So whenever your mind relaxes and rests, so the next day you'll be active. So ನಾಳೆ ದಿನ ನೀವು ಎದ್ದು ಕೆಲಸ ಮಾಡಬೇಕು, ಇದು ಮಾಡಬೇಕು ಅಂದರೆ ನಿದ್ದೆ ನಿಮಗೆ ಭಾಳ ಅವಶ್ಯಕತೆ. So most of the things, lifestyle related things are associated with sleep, sleep related disorders. So ಈ ಸ್ಲೀಪ್ ಆ್ಯಪ್ನಿಯಾ ಒಂದು ಸಾಮಾನ್ಯ ಜನರಿಗೆ ಅರ್ಥ ಆಗಂತ ಹೇಳಬೇಕು ಅಂತ ಅಂದರೆ, ಸ್ಲೀಪ್ ಆ್ಯಪ್ನಿಯಾ ಅಂತ ಅಂದರೆ ನಾವು ನಿದ್ದೆಯಲ್ಲಿ ಹೋದಾಗ there are different stages of sleep. ನಾವು ಸಾಮಾನ್ಯ ಭಾಷೆಯಲ್ಲಿ ಏನು ಹೇಳ್ತೀವಿ, ಒಂದು ಲೈಟ್ ಸ್ಲೀಪಲ್ಲಿ ಇರ್ತೀವಿ, ಡೀಪ್ ಸ್ಲೀಪಲ್ಲಿ ಇರ್ತೀವಿ. ಸೊ ಮೆಡಿಕಲಿ ಹೇಳ್ಬೋದು ಅಂತಂದರೆ ಒಂದು ನಾನ್ ರೆಮ್ ಸ್ಲೀಪ್ ಅಂತ ಇರುತ್ತೆ, ಇನ್ನೊಂದು ರೆಮ್ ಸ್ಲೀಪ್ ಅಂತ ಇರುತ್ತೆ. So non REM sleep is where your body relaxes and ನಿಮ್ಮ ಬಾಡಿಲಿ ಆಗಂಥ ಫಿಸಿಕಲ್ ಚೇಂಜಸ್, ರಿಕವರಿ ಅವೆಲ್ಲ ಆಗುತ್ತೆ. ರೆಮ್ ಸ್ಲೀಪ್ ಅಂತ ಏನು ಹೇಳ್ತೀವಿ, that is a deeper stage of the sleep where actually you dream. So ನೀವೇನು ಕನ್ಸು ಕಾಣ್ತೀರಾ, ನಿಮ್ಮ ಬಾಡಿಯಲ್ಲಿ ಮಾನಸಿಕವಾಗಿ ಏನು ನಿಮ್ಗೆ ರಿಲ್ಯಾಕ್ಸೇಷನ್ ಸಿಗುತ್ತೆ, that is in the REM sleep. That is usually second part of your stage of sleep. So ಈ ನಿದ್ದೆಗೆ ಯಾವಾಗ ನಮ್ಮ ಉಸಿರಾಟ ತೊಂದರೆ ಕೊಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ ಅಂದರೆ ಉಸಿರಾಡಲಿಕ್ಕೆ ತೊಂದರೆ ಆಗುತ್ತೆ, that we can call it as sleep apnea. So sleep ಆ್ಯಪ್ನಿಯಾದಲ್ಲಿ ಏನಾಗುತ್ತೆ ಅಂತಂದರೆ, ನಿದ್ದೆಯಲ್ಲಿ ಆ ಮನುಷ್ಯನಿಗೆ ತಿಳಿದೇನೆ, ಅವರಿಗೆ ಗೊತ್ತಾಗ್ದೇನೆ ಅವರಲ್ಲಿ ಉಸಿರಾಟದ ಸಮಸ್ಯೆ ಕಾಡುತ್ತೆ. ಅಂದರೆ ಆ್ಯಪ್ನಿಯಾ ಅಂತಂದ್ರೇನು, for a brief moment of time, ಒಂದು ಸ್ವಲ್ಪ ಟೈಮಿಗೋಸ್ಕರ ನಿಮ್ಮ ಉಸಿರಾಟ ನಿಂತು ಬಿಡುತ್ತೆ. ಅದು ಆ ಮನುಷ್ಯನಿಗೆ ಅರಿವಿರಲ್ಲ. ಸೊ ಅವ್ರ ಪಕ್ಕದಲ್ಲಿ ಮಲಗಿರೋರಾಗಿರ್ಬೋದು, they will be noticing it. ಏನು ಅವರು ಭಾಳ ಗೊರಕೆ ಶಬ್ದ ಮಾಡ್ತಾ ಇರ್ತಾರೆ ನಿದ್ದೆ ಮಾಡ್ಬೇಕಾದ್ರೆ, ಅಥವಾ ನಿದ್ದೆಯಲ್ಲಿ ಎಚ್ಚರ ಆಗ್ತಾರೆ ಕೆಲವೊಮ್ಮೆ. ಬಟ್ ಆ ಮನುಷ್ಯರಿಗೆ ಅವ್ರು ಯಾರು ಪರ್ಟಿಕ್ಯುಲರ್ ಪರ್ಸನ್ ಇರ್ತಾರೆ ಅವರಿಗೆ ನೀವು ನೆಕ್ಸ್ಟ್ ಡೇ ಕೇಳಿದ್ರೆ he not be recognising it.
Okay, ಗೊತ್ತಿರೋದಿಲ್ಲ.
ಅವ್ರಿಗೆ ಗೊತ್ತಿರೋದಿಲ್ಲ. ಅವರಿಗೆ ಈ ಥರ ರಾತ್ರಿ ಭಾಳ ಜೋರಾಗಿ ಗೊರಕೆ ಬರ್ತಾ ಇದೆ, ನಿದ್ದೆಯಲ್ಲಿ ಎಚ್ಚರ ಆಗ್ತಾ ಇದೆ ಅಂತ. ಸಿ, ಏನಕ್ಕೆ ಅಂತ ಅಂದರೆ ಈ ಅಪ್ನಿಯಾ ಅಂತ ಏನಿದೆ, ಸ್ಲೀಪ್ ಆ್ಯಪ್ನಿಯಾ ಅಂತ ಏನಿದೆ, ಅದು it is because body's demand of oxygen is become less, ಕಡಿಮೆ ಆದಾಗ body tries to wake up. So but ಅದು ಕಂಪ್ಲೀಟಾಗಿ you will not be awake. So ನಿದ್ದೆಯಿಂದ ನೀವು ಎಚ್ಚರ ಆಗಿರ್ತೀರಾ, but you are not completely out of your deep sleep. So ಯಾವ ಮಟ್ಟಿಗೆ ನಿಮ್ಮ ಬಾಡಿ ಅವೇಕನ್ ಆಗಿರುತ್ತೆ ಅಂತ ಅಂದರೆ, so that your respiration is back to normal. ಈ ಅಪ್ಪರ್ ಏರ್ವೇ ಅಂತ ಏನು ಹೇಳ್ತೀವಿ, ಉಸಿರಾಟದ ಮೇಲ್ಭಾಗ, ಈ ಮೂಗಿರ್ಬೋದು, ಮೂಗಿನ ಹಿಂಭಾಗ ಗಂಟ್ಲಿರ್ಬೋದು, ಗಂಟ್ಲಿನ ಕೆಳಗಡೆ ನಾವು ಲ್ಯಾರಿಂಗ್ಸ್ ಅಂತ ಏನು ಹೇಳ್ತೀವಿ, ಆ ಜಾಗದಲ್ಲಿ ಎಲ್ಲರೂ ಬ್ಲಾಕೇಜ್ ಇದ್ದರೆ ಅದನ್ನು ನಾವು obstructive sleep apnea. So apnea is nothing but cessation of the breathing for some time, some 10 seconds ಅಂತ ಹೇಳ್ತೀವಿ. ಸೊ ಸ್ಲೀಪ್ ಆ್ಯಪ್ನಿಯಾ ಅಂತ ಅಂದರೆ ನಿದ್ದೆಯಲ್ಲಿ ಉಸಿರಾಟ ನಿಲ್ಲಿಸುವುದು for a brief moment of time which the person will not be recognising. So ಅದರಲ್ಲಿ ಮೇನ್ ಆಗಿ we have two varieties, in fact three varieties. Main two ಬಂದು ಒಂದು ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಆ್ಯಪ್ನಿಯಾ. ಅಬ್ಸ್ಟ್ರಕ್ಟಿವ್ ಅಂತ ಅಂದ್ರೇನು, ಉಸಿರಾಟದಲ್ಲಿ, ಉಸಿರಾಡುವ ಜಾಗದಲ್ಲಿ ಏನೋ ಒಂದು ಬ್ಲಾಕೇಜ್ ಆಗಿ ಅದರಿಂದ is going for the apnea, ಅಂದರೆ ಉಸಿರಾಟ ನಿಲ್ಲುವಿಕೆ.
ಇನ್ನೊಂದು central sleep apnea. So central sleep apnea ಅಂತ ಅಂದ್ರೇನು? ನೀವು ನಿದ್ದೆಯಲ್ಲೂ ಕೂಡ ನಿಮ್ಮ ಹಾರ್ಟ್ ಆಗಲಿ, ನಿಮ್ಮ BP ಇದಾಗಲಿ, all the systems will be running. So what is necessary for that is your stimulation from the brain. ಅಂದರೆ brain 24x7 is working. It is giving impulses to your heart, it is giving impulses to your muscles, everything to work. So central sleep ಅಪ್ನಿಯಾದಲ್ಲಿ ಏನಾಗುತ್ತೆ, ದ ಬ್ರೈನಿಂದ ಬರುವ impulses itself, it's like ನೀವು ಪವರ್ ಜನ್ರೇಷನಲ್ಲಿ ಈಗ ಮನೆಗೆ ಕರೆಂಟ್ ಸಪ್ಲೈ ಮಾಡ್ತಾ ಇದ್ದಾರೆ ಅಂದರೆ ಪವರ್ ಜನ್ರೇಷನ್ ಫೆಸಿಲಿಟಿಯಿಂದನೇ ಪವರ್ ಬರ್ತಾ ಇಲ್ಲ, something like that. So central sleep ಅಪ್ನಿಯಾದಲ್ಲಿ due to some brain related disorders, so there are some tumors, even heart diseases, ಇದರಲ್ಲೆಲ್ಲ ಏನಾಗುತ್ತೆ ಅಂದರೆ the stimulation for the breathing itself in the sleep is less. So that we term it as central sleep apnea.
Okay.
The one more thing is obstructive, where there is something which is obstructing the airway. ಉಸಿರಾಡುವ ಆಡುವ ಜಾಗದಲ್ಲಿ ಏನೋ ಒಂದು ಬ್ಲಾಕ್ ಆಗ್ತಾ ಇದೆ. ಸೊ ಅದು ಮೂಗಿನಲ್ಲಿ ಸಮಸ್ಯೆ ಇರ್ಬೋದು, ಮೂಗಿನ ಹಿಂಭಾಗದಲ್ಲ ಸಮಸ್ಯೆ ಇರ್ಬೋದು, ಗಂಟ್ಲಲ್ಲಿ ಇರ್ಬೋದು, ಗಂಟ್ಲಿಂದ ಕೆಳಭಾಗ, anything above the level of the chest, the lungs. So ಅದ್ರ ಮೇಲ್ಗಡೆ ಎಲ್ಲರೂ ಬ್ಲಾಕೇಜ್ ಇದ್ದಾಗ ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪ್ನಿಯಾ ಆಗುತ್ತೆ.
ಓಕೆ, ಸೊ ಹಾಗಿದ್ರೆ ಅದೇ ಪರ್ಸನ್ಗೆ ನನ್ಗೀಗ ಸ್ಲೀಪ್ ಅಪ್ನಿಯಾ ಇದೆ ಅನ್ನೋದ್ರ ಬಗ್ಗೆ ಗೊತ್ತಿರೋದಿಲ್ಲ.
ಯೂಶ್ವಲಿ ಅರೌಂಡ್ ಮೇ ಬಿ ಒಂದು 70ರಿಂದ 80% ಜನಕ್ಕೆ usually they won't be knowing, because as I told ಅಲ್ಲ, there are different stages of sleep.
hmm hmm
Whenever you are into deep sleep, okay, ನೀವು ಆ ರೆಮ್ ಸ್ಲೀಪ್ ಅಂತ ಏನು ಹೇಳಿದೆ, so that takes about somewhere around 90 minutes to 120 minutes ಅಂತ ಲೆಕ್ಕ ಹಾಕ್ಬೋದು. ನಿಮ್ಮ ಒಂದು ಆ ಥರ ಒಂದು 6 to 7 cycles happen in an entire day's night sleep.
Hmm hmm
So ಈ ಡೀಪ್ ಸ್ಲೀಪಲ್ಲೆಲ್ಲ ಇದ್ದಾಗ ಏನಂತ ಅಂದರೆ, ನಿಮ್ಮ conscious level, you will not come into that awakening state.
ಹ್ಮ್ ಹ್ಮ್
ಅಂದರೆ ನಿಮ್ಮ ಬಾಡಿ ಏನು ರೆಕಗ್ನೈಸ್ ಮಾಡುತ್ತೆ, ನನಗೆ ಆಕ್ಸಿಜನೇಷನ್ ಡಿಪ್ರವೇಷನ್ ಆಗ್ತಾ ಇದೆ, ಸೊ ನಾನು ರೆಸ್ಪಿರೇಟರಿ ಎಫರ್ಟ್ನ ಜಾಸ್ತಿ ಮಾಡ್ಕೋಬೇಕು, ನನ್ನ BP ಜಾಸ್ತಿ ಮಾಡ್ಕೋಬೇಕು, ನನ್ನ ಪಲ್ಸ್ ರೇಟ್ ಜಾಸ್ತಿ, thinking that I am not getting enough oxygen because your airway is blocked.
hmm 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 hmm
So reflex ಆಗಿ you will start snoring, ಅಂದರೆ ಹಾರ್ಶ್ ಆಗಿ ಬ್ರೀದ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಎಕ್ಸೆಸಿವ್ ಫೋರ್ಸಿಂದ ಬ್ರೀದ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, but your mind is not awaken to realise that.
ಹ್ಮ್ Hmm
So most of the people will not be realising unless it is very bad. ತುಂಬ ಬ್ಯಾಡ್ ಸ್ನೋರಿಂಗ್ ಇದ್ದು ಸ್ಲೀಪ್ ಅಪ್ನಿಯಾ ಇದ್ದವ್ರಿಗೆ, where after doing all this correctional measures also you are not able to breathe, that time the body has a corrective mechanism where he will wake up and start gasping for breathing.
okay.
But this thing is very less.
Hmm hmm
80 to 85% of the people ಅಲ್ಲಿ they don't recognize.
Okay.
Maybe usually ಅದು ಹೇಗೆ ಗೊತ್ತಾಗುತ್ತೆ, ನಮ್ಮ ಪಕ್ಕದಲ್ಲಿ ಯಾರು ಇರ್ತಾರೆ in and around, they will be telling that ನೀವು ರಾತ್ರಿ ಮಲಗಬೇಕಾದ್ರೆ ಗೊರಕೆ ಹೊಡಿತಾ ಇದ್ದೀರಾ, ಗೊರಕೆ ಜಾಸ್ತಿ ಆಗ್ತಾ ಇದೆ ಶಬ್ದ.
ಯಾರಿರ್ತಾರೆ? hmm hmm ಹ್ಮ್
And also they also tell ನೀವು ನಿದ್ದೆಯಲ್ಲಿ ಒಮ್ಮೊಮ್ಮೆ ಹೊರಳಾಡ್ತೀರಾ, you don't look comfortable in your sleep, you sometimes gasp for air, and again you come back to the normal sleep, then you start snoring, that cycle repeats. So this is how usually the person gets to know that he is having a difficulty in breathing during his sleep. So this is the usual pattern.
okay Doctor, ಹಾಗಿದ್ರೆ ಯಾರೆಲ್ಲ ಗೊರಕೆ ಹೊಡಿತಾರೆ ಅವರಿಗೆ ಸ್ಲೀಪ್ ಅಪ್ನಿಯಾ ಇದ್ದೇ ಇರುತ್ತಾ ಹೇಗೆ?
ಇಲ್ಲ, ಸೊ ಯಾರು ಗೊರಕೆ ಹೊಡಿತಾರೆ ಅವರೆಲ್ಲರಿಗೂ ಸ್ಲೀಪ್ ಆ್ಯಪ್ನಿಯಾ ಇರಬೇಕು ಅನ್ನೋ ಇದಿಲ್ಲ. It depends on the severity of obstructive sleep apnea, obstruction which leads to sleep apnea. But most of the patients who have sleep apnea will be having snoring. Okay, ಅದು that is the common thing what we see.
Okay. Okay. ಆಗ್ಲೇ ನೀವು ಮಾತಾಡ್ತಾ ಹೇಳಿದ್ರಿ ಬೇರೆ ಏನಾದರೂ ಟ್ಯೂಮರ್ ಅಥವಾ ಹೆಲ್ತ್ ಇಶ್ಯೂಸ್ ಇದ್ದಾಗಲೂ ಕೂಡ ಈ ತರ ಆಗಬಹುದು ಅಂತ. ಸೊ ಇದು ಬೇರೆ ಆರೋಗ್ಯ ಸಮಸ್ಯೆ ಬರ್ತಾ ಇದೆ ಅನ್ನೋದ್ರ ಸೂಚನೆನಾ ಅಥವಾ ಸ್ಲೀಪ್ ಅಪ್ನಿಯದಿಂದ ಬೇರೆ ಏನಾದ್ರೂ ಹೆಲ್ತ್ ಇಶ್ಯೂಸ್ ಬರಬಹುದಾ? ಹೇಗೆ ಕನೆಕ್ಷನ್ಸ್ ಇದೆ ಅಂತ?
ಸೊ ಈಗ ನೀವು ಒಂದು what you might be wondering is, ಈಗ ನಮಗೆ ರಾತ್ರಿ ನಿದ್ದೆ ಮಾಡಬೇಕಾದ್ರೆ ನಮ್ಮ ಬಾಡಿಗೆ ಆಕ್ಸಿಜನ್ ಡಿಪ್ರವೇಷನ್ ಆಗ್ತಾ ಇದೆ because of obstruction in the airway. And ನಾ ಆಗಲೇ ಹೇಳ್ದಂಗೆ body itself is correcting measures.
Hmm hmm hmm
So ಅದಾಗದೇ ಅದನ್ನು ನಿಮ್ಮ ಸ್ಲೀಪಿಂದ ಲೈಟಾಗಿ ಎಬ್ಸಿ it is taking extra effort so that you get good oxygen in the sleep. So but ನಾವು ಯಾಕೆ ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕು? Why should we worry about this obstructive sleep apnea or sleep apnea in general?
hmm
See, ಈ corrective measures whatever I said, so ಏನು ಕರೆಕ್ಟಿವ್ ಮೆಷರ್ಸ್? ಈಗ ನಿಮ್ಮ ಬಾಡಿಗೆ ಆಕ್ಸಿಜನೇಷನ್ ಕಡಿಮೆ ಆಗ್ತಾ ಇದೆ ಅಂದಾಗ what does your body try to do? One thing is it tries to wake you up from the deep sleep. Second, ಅದರಲ್ಲಿ ನಿಮ್ಮ ಮಸಲ್ ಬ್ರೀದಿಂಗ್ ಪ್ಯಾಟರ್ನ್ ಚೇಂಜ್ ಆಗುತ್ತೆ. So you will start breathing heavily.
ಹ್ಮ್
ನಿಮ್ಮ ಪಲ್ಸ್ ರೇಟ್ ಆಗಿರ್ಬೋದು, ನಿಮ್ಮ ಬ್ಲಡ್ ಪ್ರೆಷರ್ ಆಗಿರ್ಬೋದು, the extra work on the heart which is supposed to relax, that will happen.
hmm hmm
So ಇದು ಸುಮಾರು ವರ್ಷಗಟ್ಟಲೆ ಆಗ್ತಾ ಇದ್ದಾಗ ಏನಾಗುತ್ತೆ, this will lead to other comorbidities like hypertension, cardiac diseases, chances of cardiac diseases ಬರೋದು, MI ಆಗೋದು, ಹಾರ್ಟ್ ಅಟ್ಯಾಕ್ಸ್ ಆಗೋದು.
hmm ಹ್ಮ್ ಹ್ಮ್
All these things are more common if this obstructive sleep apnea is not attended to for a longer time.
Hmm
So ಅದಕ್ಕೆ ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪ್ನಿಯಾನ ಈ ನಾವು ಏನು ಮೆಟಬಾಲಿಕ್ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ, like diabetes, heart related disorders and all those things, this is also a risk factor.
hmm
So obstructive sleep ಅಪ್ನಿಯಾನ ನಾವು ನೆಗ್ಲೆಕ್ಟ್ ಮಾಡಬಾರ್ದು, because on a longer time it might cause all these problems like hypertension, diabetes, cardiac related disorders, all those things.
okay. Okay. So ಹಾಗಿದ್ರೆ ಆಲ್ರೆಡಿ ಈಗ BP sugar ಇದ್ದವರಿಗೆ ಈ ಪ್ರಾಬ್ಲಮ್ ಬಂದಾಗ ನೀವು ಹೇಳಿದ್ರೆ ಅದು ಇದಕ್ಕೂ ಕನೆಕ್ಷನ್ಸ್ ಇದೆ ಅಂತ. ಈಗ ಒಂದು ಪರ್ಸನ್ಗೆ ಆಲ್ರೆಡಿ BP ಇದೆ, ಶುಗರ್ ಇದೆ, ಅದಾದ್ಮೇಲೆ ಸ್ಲೀಪ್ ಅಪ್ನಿಯಾ ಬಂತು ಅಂತ ಹೇಳಿದಾಗ ರಿಸ್ಕ್ ಹೇಗಿರುತ್ತೆ?
ಅದೇ ಡೆಫಿನೆಟ್ಲಿ ಹೈಪರ್ ಟೆನ್ಷನ್, ಡಯಾಬಿಟಿಸ್ ಇರೋರಿಗೆಲ್ಲ ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಆಪ್ನಿಯಾ ಇರಬೇಕು ಅಂತ ಇರೋದಿಲ್ಲ.
ಹ್ಮ್
ಬಟ್ ಡಯಾಬಿಟಿಸ್, ಹೈಪರ್ ಟೆನ್ಷನ್ ಇರೋರಿಗೆ ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಆಪ್ನಿಯಾ ಇದ್ದರೆ that will again make the situation more worse.
ಹ್ಮ್ Risk ಜಾಸ್ತಿ ಆಗುತ್ತೆ.
Risk ಜಾಸ್ತಿ ಅಂದ್ರೆ ಏನು, ಈಗ ನೀವು ಡಯಾಬಿಟಿಕ್ ಅಥವಾ ಆ್ಯಂಟಿ ಹೈಪರ್ ಟೆನ್ಸಿವ್ ಮೆಡಿಕೇಷನ್ಸ್ ತಗೋತಾ ಇರ್ತೀರಾ.
ಹ್ಮ್ ಹ್ಮ್
So with a single medication your BP is getting control.
ಹ್ಮ್
ಈ ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಆಪ್ನಿಯಾನ ಅದ್ರ ಜೊತೆ ಆ್ಯಡ್ ಆದರೆ it will be like uncontrolled hypertension.
ಹ್ಮ್
You might require 2 tablets, 3 tablets, more medications to control your the same thing what would have been controlled with one medication.
hmm hmm Okay.
You will require extra effort, ಅಂದರೆ extra medicines ಬೇಕಾಗ್ಬೋದು.
Okay.
And on a longer time, all this increased BP, pulse are all straining your heart.
Hmm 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 okay.
So that will cause a longer time Comorbidities and complications.
Okay. Okay, ಆಗ್ಲೇ ಮಾತಾಡ್ತಾ ಹೇಳಿದ್ರಿ, ಬಹುಶಃ ಆ ಪರ್ಸನ್ಗೆ ಸ್ಲೀಪ್ ಅಪ್ನಿಯಾ ಇದೆ ಅಂತ ಗೊತ್ತಾಗ್ಲಿಕ್ಕಿಲ್ವೇನೋ, ಪಕ್ಕದಲ್ಲಿ ಯಾರು ಇರ್ತಾರೆ ಅಥವಾ ರೂಮಲ್ಲಿ ಯಾರು ಇರ್ತಾರೆ ಅವ್ರಿಗೆ ಗೊತ್ತಾಗುತ್ತೆ ಅಂತ. ಸೊ ಒಂದ್ ಪರ್ಸನ್ ಬರೀ ಗೊರಕೆ ಹೊಡಿತಾ ಇದ್ದಾರೆ ಅಂತ ಹೇಳಿದ್ರೆ ಸ್ಲೀಪ್ ಅಪ್ನಿಯಾ ಅಂತ ಅರ್ಥ ಅಲ್ಲ ಹೇಳಿದ್ರಿ. ಹಾಗಿದ್ರೆ ಒಬ್ಬ ಪರ್ಸನ್ ನಿದ್ದೆ ಮಾಡ್ಬೇಕಾದ್ರೆ ಬೇರೆ ಯಾವ್ದಾದ್ರು ಸಿಂಪ್ಟಮ್ಸ್ ಗಳೇನಾದ್ರೂ ಕಾಣಿಸ್ಕೊಳ್ಳುತ್ತಾ ಆ ಪರ್ಸನ್ಗೆ ಸ್ಲೀಪ್ ಅಪ್ನಿಯಾ ಇದೆ ಅನ್ನೋದನ್ನ ನಾವು ರೆಕಾಗ್ನೈಸ್ ಮಾಡೋದಕ್ಕೆ ಅಂತ?
ಹೌದು, ಇದು ವ್ಯಾಲಿಡ್ ಪಾಯಿಂಟ್. ಏನಂತಂದರೆ, ಸೊ ಹೇಗೆ ನಾವು ಸಿಂಪ್ಟಮ್ಸ್ನ ರೆಕಗ್ನೈಸ್ ಮಾಡೋದು? So what will be the pattern obstructive sleep apnea patient presents? So ಹೀಗೇಗ ರಾತ್ರಿ ನಿದ್ದೆಯಲ್ಲಿ ಅವರಿಗೆ ಮಧ್ಯ ಮಧ್ಯ ಈ ಬ್ರೀದಿಂಗ್ ಬ್ಲಾಕ್ಸ್ ಆಗಿ they wake up and all. Because of all that ಏನಾಗುತ್ತೆ ಅಂತ ಅಂದರೆ, his sleep is not complete. ಅಂದರೆ ಆ ಕಂಪ್ಲೀಟ್ ಡೀಪ್ ಲೆವೆಲ್ ಸ್ಲೀಪ್ಗೆ ಹೋಗಿ ಆ ಸ್ಲೀಪ್ ಸೈಕಲ್ಸಲ್ಲಿ ಏನು ನಿಮ್ಮ ಬಾಡಿಗೆ ರಿಲ್ಯಾಕ್ಸೇಷನ್ ಆಗಬೇಕಾಗಿತ್ತು and what your mind rejuvenates, that doesn't happen. So ಏನಾಗುತ್ತೆ, usually how do they recognize? The morning whenever they wake up, the excessive day time sleepiness ಅಂತ ಹೇಳ್ತೀವಿ. When the obstructive sleep apnea is at a very severe stage. ಸುಮಾರು ಸಲ ಏನಾಗಿದೆ, patients come and complain to us, ಗಾಡಿ ಓಡಿಸ್ತಾ ಇರ್ಬೇಕಾರೆ ಕೂಡ ಸಡನ್ ಆಗಿ ನಿದ್ದೆ ಬಂದ್ಬಿಡೋದು. Many times accidents have happen. This on a severe scale.
Okay.
Normal moderate ಇರೋರ್ಗೆ ಏನಾಗುತ್ತೆ, ಯೂಶ್ವಲಿ ನಾವು morning whenever we go to work, if we get some 5-10 minutes break, ನಮಗೆ ನಿದ್ದೆ ಬರಲ್ಲ. ಯೂಶ್ವಲಿ ನಾರ್ಮಲ್ ಜನಕ್ಕೆ you relax, ಒಂದು ಕಾಫಿ ಕುಡಿಬೋದು, ಇದು ಮಾಡ್ಬೋದು. ಬಟ್ ಈ ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪ್ನಿಯಾ ಇರೋ ಪೇಷಂಟ್ಸ್ಗೆ ಏನಾಗುತ್ತೆ, ಒಂದು 10-15 ಮಿನಿಟ್ಸ್ ಬ್ರೇಕ್ ಸಿಕ್ಕಿದ್ರು they have excessive drowsiness. Time ಸಿಕ್ಕಿದ್ರೆ ಮಲ್ಕೋಬೇಕು ಅಂತ ಅನ್ಸೋದು. Morning they will be inactive. So morning ನಾವು ಎದ್ದ ತಕ್ಷಣ ಏನೋ ಒಂದು ಆ್ಯಕ್ಟಿವ್ನೆಸ್ ಇರುತ್ತೆ ಕೆಲಸ ಮಾಡಲಿಕ್ಕೆ, ಅದಿರೋದಿಲ್ಲ. Day time sleepiness and worst case ಸಿನಾರಿಯೋನ ಹೇಳದ್ನಲ್ಲ, driving ಮಾಡ್ತಾ ಇರ್ಬೇಕಾದ್ರೆ ಇದು ಏನದು, they doze off and then they go and crash somewhere, ಆ ಥರ ಆಗೋದು. ಆ್ಯಂಡ್ ಅಗೇನ್ ನಾನು ಹೇಳಿದ್ನಲ್ಲ, it is a day to day ಆಕ್ಟಿವಿಟಿಯಲ್ಲಿ you will feel the difference. Whenever you wake up in the morning, you wake up fresh, but obstructive ಆ freshness feel ಆಗಿರೋದಿಲ್ಲ.
ಆ freshness feel ಆಗೋದಿಲ್ಲ. ಹಾ ಹಾ ಹಾ.
ಸೊ ಪೇಷಂಟ್ಸ್ ಅಥವಾ ಪರ್ಸನ್ಸ್ ಏನಾಗ್ತಾರೆ, ಸೊ ಮಾರ್ನಿಂಗ್ ಎದ್ದ ತಕ್ಷಣ ಭಾಳ ಇರಿಟೇಟ್ ಆಗಿರೋದು, ಭಾಳ ಡ್ರೌಸಿ ಇರೋದು, ಆ ಕೆಲಸದಲ್ಲಿ ಆ ಒಂದು ಇಂಟ್ರೆಸ್ಟ್ ಇರೋದಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
And as soon as they take any bit of light food, ಈಗ ನಾರ್ಮಲ್ ಪರ್ಸನ್ ಏನು ಬ್ರೇಕ್ಫಾಸ್ಟ್ ತಗೋತಾ ಇದ್ದಾರೆ, ಅದಾದ್ಮೇಲೆ after breakfast you don't feel like going and sleeping.
ಹ್ಮ್ ಹ್ಮ್.
ಈ ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪ್ನಿಯಾ ಇರೋ ಪೇಷಂಟ್ಸ್ ಹೇಗಿರ್ತಾರೆ ಅಂದರೆ, ಸ್ವಲ್ಪ ಊಟ ಮಾಡಿದ್ರು, ಇದು ಮಾಡಿದ್ರು, they feel like I have to take a nap, I have to take sleep.
hmm hmm.
And most of this patients ಯಾರು ನಾವು ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪ್ನಿಯಾ, ಅದು obesity is the primary cause.
Okay.
So usually they will be obese.
ಹಾ ಹಾ ಹಾ.
Okay, so ಈ ಸಿಂಪ್ಟಮ್ಸಿಂದ we can recognise that ನನಗೆ ಸ್ಲೀಪ್ ಆ್ಯಪ್ನಿಯಾ ಇರ್ಬೋದು. ಒಂದು, ನಿಮ್ಮ ಸುತ್ತಮುತ್ತ ಇರೋರು ಹೇಳ್ತಾ ಇರ್ತಾರೆ ನಿಮಗೆ ರಾತ್ರಿ ಜಾಸ್ತಿ ಸೌಂಡ್ ಮಾಡ್ತೀರಾ ಮಲಗಬೇಕಾರೆ ಅಂತ.
ಹಾ.
ಇನ್ನೊಂದು, ನಿದ್ದೆಯಲ್ಲಿ ಏರ್ ಗ್ಯಾಸ್ಪ್ ಮಾಡ್ತೀರಾ, sometimes you whirl around, you turn around, you wake up in the sleep ಅಂತ ಹೇಳ್ತಾರೆ.
ಹ್ಮ್ ಹ್ಮ್.
ಅದ್ರ ಜೊತೆಗೆ you feel that mornings are not fresh, you are having excessive sleepiness, tiredness and all these things.
hmm.
So ಇದರಿಂದ we can come to this thing, there is something going on which is not right, so I have to get it evaluated ಅಂತ.
okay. So ಬೆಳಗ್ಗೆ ಎದ್ದ ತಕ್ಷಣ ಕೂಡ ಆ ಫ್ರೆಶ್ನೆಸ್ ಇರೋದಿಲ್ಲ.
ಅಲ್ಲ, but that is not the only symptom.
ಮತ್ತೆ ಅದಕ್ಕೆ ಹಾ ಹಾ. okay.
It should be excessive. ಈಗ if a person is lazy, ಅವ್ರಿಗೆ ಬೆಳಗ್ಗೆ ಎದ್ದ ತಕ್ಷಣನೂ ಏನು ಕೆಲಸ ಮಾಡಬಾರ್ದು ಅಂತ ಅನ್ಸ್ಬೋದು.
ಹಾ ಹಾ. <laughs>
It is not that.
Okay.
You feel all right that ಏನು ನಾನು ರಾತ್ರಿ ಎಲ್ಲ ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ ಅಂತ ನನ್ನ ಗ್ರಹಿಕೆ, ಬಟ್ ಬೆಳಗ್ಗೆ ಎದ್ದ ಮೇಲೆ ನನಗೆ ಆ ಫ್ರೆಶ್ನೆಸ್ ಇಲ್ಲ.
ಹ್ಮ್ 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 ಹ್ಮ್
ಆ್ಯಂಡ್ ಯೂಶ್ವಲಿ this ಈಗ persons who are lazy, they might be like that from before. ಇದು ಹೇಗಾಗಿರುತ್ತೆ, ನಾನು ಮುಂಚೆ ಎಲ್ಲ ಚೆನ್ನಾಗಿದ್ದೆ, ಈಗ ಲಾಸ್ಟ್ ಒಂದು 2-3 ಇಯರ್ಸಿಂದ the history will be like that.
ಹ್ಮ್ ಹ್ಮ್
ನಾನು ಸ್ವಲ್ಪ ವೆಯ್ಟ್ ಗೇನ್ ಆಗ್ತಾ ಇದ್ದೀನಿ.
ಹ್ಮ್ ಹ್ಮ್
ಆ ವೆಯ್ಟ್ ಗೇನ್ ಆಗ್ತಾ ಆಗ್ತಾ ನಮ್ಮ ವೈಫ್ ಹೇಳ್ತಾ ಇದ್ರು ಗೊರಕೆ ಸ್ಟಾರ್ಟ್ ಆಗ್ತಾ ಇದೆ ಅಂತ. ಈಗ ಗೊರಕೆ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. Nowadays I am feeling morning ನಾನು ಮಧ್ಯಾಹ್ನ ಊಟ ಗಿಟ್ ಎಲ್ಲ ಮಾಡಾದ್ಮೇಲೆ ಡ್ರೈವ್ ಮಾಡೋಕ್ಕಾಗಲ್ಲ, I feel very lethargic, ನಿದ್ದೆ ಮಾಡಬೇಕು ಅನ್ಸುತ್ತೆ.
hmm.
So all these are symptoms what we need to pick up.
Okay, ಹಾಗಿದ್ರೆ ಈ ಸ್ಲೀಪ್ ಅಪ್ನಿಯಾಗೆ ಮುಖ್ಯ ಕಾರಣಗಳು ಯಾವುದೆಲ್ಲ ಅಂತ ಡಾಕ್ಟರ್? ಸೊ ಒಬೆಸಿಟಿ ಅಂತ ಒಂದು ಹೇಳಿದ್ರಿ, ಅದನ್ನ ಬಿಟ್ಟು ಹೇಳೋದಾದ್ರೆ?
ಹಾಂ, Obesity is the main cause.
ಹ್ಮ್
ಏನಾಗುತ್ತೆ, ಸಿ, ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪ್ನಿಯಾ ಅದು ಡೆಫಿನೇಷನಲ್ಲೇ ಇದೆ.
ಹ್ಮ್
There is something which is obstructing your airway. So ನೀವು ಉಸಿರಾಟ ಆಡುವ ಜಾಗದಲ್ಲಿ ಏನೋ ಒಂದು ಬ್ಲಾಕ್ ಮಾಡ್ತಾ ಇದೆ.
ಹ್ಮ್ ಹ್ಮ್
So main cause is obesity, that is the number one cause.
ಹ್ಮ್
ಯಾಕೆ ಒಬೆಸಿಟಿ? ಯಾರು ದಪ್ಪ ಇರ್ತಾರೆ ಅವ್ರಿಗೆ fat deposition happens everywhere. So it will happen in the neck, it will happen in the chin.
hmm hmm
So all these things, the fat ಏನಿದೆ, they try to compress your airway whenever you are sleeping, because ನಾವು ನ್ಯಾಚುರಲ್ ಆಗಿ ಮಲ್ಕೊಂಡಾಗ ಏನಾಗುತ್ತೆ, when you are awake, ಈ ಸ್ಲೀಪ್ ಆ್ಯಪ್ನಿಯ ಬೆಳಗ್ಗೆ ಎದ್ದಾಗ ಯಾಕಿರಲ್ಲ?
ಹ್ಮ್ ಹ್ಮ್ ಹ್ಮ್
Why it is only in the night?
hmm
See, whenever you are awake, all your muscles which are required for your respiration, they are very active.
Hmm hmm
When you go to sleep, these muscles also, the tone reduces.
Hmm hmm hmm
Basically ಅದು ಸಡ್ಲ ಆಗ್ಬಿಡುತ್ತೆ. ಆವಾಗ ಅದ್ರ ಮೇಲ್ಗಡೆ ಏನಾದ್ರು ಭಾರ ಜಾಸ್ತಿ ಇದ್ದರೆ, because in obesity fat ಜಾಸ್ತಿ ಆಗುತ್ತಲ್ಲ, ಸೊ ನಿಮ್ಮ ಟಂಗ್ ಕೂಡ ಒಬೇಸ್ ಇರೋ ಜನಕ್ಕೆ ಥಿಕ್ ಟಂಗ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಟಂಗ್ ಸುತ್ತಮುತ್ತ ಕೂಡ ಫ್ಯಾಟ್ ಕಲೆಕ್ಷನ್ ಆಗುತ್ತೆ, chin, neck around fat collect, all those things will try to collapse your airway.
ಹ್ಮ್ Hmm hmm.
So ಅದಕ್ಕೆ ಈ sleep apnea happens in the night, not whenever you're awake, because your muscle tone is good.
Okay. Hmm hmm
Muscle tone ಚೆನ್ನಾಗಿರುತ್ತೆ. So morning you are breathing fine. In the night, whenever you sleep, the muscle tone comes down and all these factors play role.
hmm hmm
So ಒಂದು obesity, that is the main thing.
ಹ್ಮ್.
ಎರಡನೇದು ಸ್ಟ್ರಕ್ಚರಲ್ ಡಿಫಾರ್ಮಿಟೀಸ್ ಬೈ ಬರ್ತ್.
ಓಕೆ, ಹುಟ್ಟದಾಗಿಂದಾನೆ.
ಹಾಂ, ಹುಟ್ಟಿದಾಗಿದೆ ಅಂತಂದರೆ not the this sleep apnea ಅಲ್ಲ, certain features of your body.
ಹಾಂ
ಈಗ ನಾವು ರೆಟ್ರೋಗ್ನಾಥಿಯಾ ಅಂತ ಹೇಳ್ತೀವಿ.
ಹಾಂ ಹಾಂ
ಅಂದರೆ ಏನು, ಈ ನಮ್ಮ ಕೆಳಗಡೆ ಇರೋ ದವಡೆ ಅಥವಾ ಜಾ ಅಂತ ಏನು ಹೇಳ್ತೀವಿ, if this jaw is low set ಅಥವಾ it is back, ಈಗ ಒಬ್ಬೊಬ್ಬರಿಗೆ you can see the chin line is very pointed, so they will not have all the symptoms of sleep apnea, because ಅವ್ರಿಗೆ ನ್ಯಾಚುರಲ್ ಆಗಿ ಗಂಟ್ಲು ಹಿಂಭಾಗ ಏರ್ವೆಗೆ ಜಾಸ್ತಿ ಜಾಗ ಇರುತ್ತೆ.
ಹಾಂ. hmm hmm ಹ್ಮ್. ಮುಂದೆ ಇರುತ್ತೆ. hmm ಹ್ಮ್ ಹ್ಮ್
ನಿಮ್ಮ ಈ ಡಿಸ್ಟೆನ್ಸ್ ಹಿಂಭಾಗ ಹೋದಷ್ಟು ನಿಮ್ಮ ಗಂಟ್ಲು ಹಿಂಭಾಗ ಇರೋ ಉಸಿರಾಟದ ಜಾಗ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್
So that is one negative point. If someone is having a jaw that is way back, retrognathia ಅಂತ ಹೇಳ್ತೀವಿ, that is one of the causes.
hmm
And ಮೂಗಲ್ಲಿ ನಾವು ಮಧ್ಯದಲ್ಲಿ ಈಗ ಆಲ್ರೆಡಿ ಭಾಳ ಕಾಮನ್ ಆಗಿರೋ ಡಿವಿಯೇಟೆಡ್ ಸೆಪ್ಟಮ್ ಅಂತ ನೀವು ಕೇಳಿರ್ಬೋದು.
ಹ್ಮ್ ಹ್ಮ್
ಮೂಗಿನ ಮಧ್ಯ ಕಂಬ ಏನಿರುತ್ತೆ, which divides your left and right side nasal cavity, ಆ ಕಂಬಿ ಏನಾದ್ರು ಭಾಳ ಬೆಂಡ್ ಆಗಿದ್ದರೆ, so what we call it as deviated nasal septum, ಅದೇನಾದ್ರು ತುಂಬ ಬ್ಲಾಕ್ ಆಗಿ ಮೂಗಿನಲ್ಲೇ ಉಸಿರು ತೊಗೊಳ್ಳೋದಕ್ಕೆ ಪ್ರಾಬ್ಲಮ್ ಆದರೆ that can also cause this.
ಹ್ಮ್. ಹಾ, ಹೌದು. hmm hmm Hmm
And certain masses ಅಂತಂದ್ರೆ ಏನು, ಮೂಗಿನಲ್ಲಿ ಹಿಂಭಾಗ ಮಕ್ಕಳಲ್ಲಿ ಅಡಿನಾಯ್ಡ್ಸ್ ಅಂತ ಇರುತ್ತೆ, ಗಂಟ್ಲಲ್ಲಿ ಟಾನ್ಸಿಲ್ಸ್ ಅಂತ ಇರುತ್ತೆ, ಮೂಗಲ್ಲಿ ಕೆಲವೊಮ್ಮೆ ಪಾಲಿಪ್ಸ್ ಅಂತ ಬರುತ್ತೆ, ಅಲರ್ಜಿಕ್ ರೈನೈಟಿಸ್ ಅಂತ ನಾವೇನು ಹೇಳ್ತೀವಿ, ಅಲರ್ಜೀಸ್, ಅದರಿಂದ ಮೂಗಲ್ಲಿ ಟರ್ಬಿನೇಟ್ಸ್ ಅಂತ ಇರುತ್ತೆ, ಅದು ದಪ್ಪ ಆಗುತ್ತೆ. So anything that blocks your airway from nose, tongue, ಅದೇ ಟಂಗಲ್ಲಿ ಬಂದರೆ ಹೇಳಿದ್ನಲ್ಲ, ಗಂಟ್ಲಲ್ಲಿ ಒಂದು ದಪ್ಪ ಗಂಟ್ಲು, ಟಂಗ್ ಅಂತ ಏನು ಹೇಳ್ತೀವಿ, ದ ನಾಲ್ಗೆ, ಸೊ ದಪ್ಪ ನಾಲ್ಗೆ ಇರೋದಾಗಲಿ ಅಥವಾ ಟಾನ್ಸಿಲ್ ಸೈಜ್ ಗಂಟ್ಲಲ್ಲಿ ದೊಡ್ಡದಿರೋದಾಗಲಿ, all this are negative factors which can cause sleep apnea.
hmm ಹ್ಮ್ Okay okay. ಸಾಮಾನ್ಯವಾಗಿ ಯಾವ ವಯಸ್ಸಿನವರಲ್ಲಿ ಈ ಒಂದು ಸಮಸ್ಯೆಯನ್ನ ನೋಡ್ತೀರಾ ಡಾಕ್ಟರ್?
ಯೂಶ್ವಲಿ ಗೊರಕೆ ಅನ್ನೋದು ಬೈ ಇದರಲ್ಲಿ ಮೇಲ್ಸಲ್ಲಿ it is more common and usually it is somewhere around 35-40 ವಯಸ್ಸು ಆದಮೇಲೆ ಸೆಟಿನ್ ಆಗುತ್ತೆ.
hmm ಹ್ಮ್ ಹ್ಮ್
ಯಾಕೆ ಅಂತ ಹೇಳೋದಾದರೆ, ಅರೌಂಡ್ ಒಂದು 30 years, 25 to 30 years is when ನಮ್ಮ ಇಂಡಿಯನ್ ಇದ್ರ ಪ್ರಕಾರ when the marriage and all those things happen, and after 30-35 years you start gaining weight.
ಹ್ಮ್ ಹ್ಮ್ hmm ಹ್ಮ್ ಹೌದು, ತೂಕ ಹೆಚ್ಚಾಗುತ್ತೆ.
30-35 ತೂಕ ಹೆಚ್ಚಾಗಕ್ಕೆ ಸ್ಟಾರ್ಟ್ ಆಗುತ್ತೆ. So that is one reason.
Hmm
And by age also, ನೀವು 35-40 ವರ್ಷ ಆಗ್ತಾ ಇದ್ದಂಗೆ ನಿಮ್ಮ ಬಾಡಿಲಿರೋ ಬೇರೆ ಹಾರ್ಮೋನ್ಸ್ ಆಗಲಿ, ಟೆಸ್ಟೋಸ್ಟಿರೋನ್ ಆಗಲಿ, ಇನ್ನೊಂದಾಗಲಿ, everything starts coming down. So your muscle tone, whatever you had in your 20 years of age, 25 years of age, all those things are coming down.
hmm hmm
So natural ಆಗಿ, so it is more common in males.
ಹ್ಮ್
ಮಧ್ಯ ವಯಸ್ಕರಿಗಿಂತ ಓಲ್ಡ್ ಏಜಲ್ಲಿ ಜಾಸ್ತಿ ಆಗುತ್ತೆ, ಮಧ್ಯ ವಯಸ್ಸಿಂದ ಸ್ಟಾರ್ಟ್ ಆಗಿ.
ಹ್ಮ್ ಹ್ಮ್
ಫೀಮೇಲ್ಸಲ್ಲಿ, ಹೆಣ್ಮಕ್ಳಲ್ಲಿ usually it starts after the menopause.
ಹಾ ಹ್ಮ್
ಮುಂಚೆನೂ ಬರಬಹುದು, unless if they are very obese, ತುಂಬ ದಪ್ಪ ಇದ್ದರೆ ಬರುತ್ತೆ. ಬಟ್ ಫೀಮೇಲ್ಸಲ್ಲಿ ಮೇಲ್ ಕಂಪೇರ್ ಮಾಡಿದರೆ ಗೊರಕೆ ಸಮಸ್ಯೆ ಕಡಿಮೆ.
ಹ್ಮ್ ಹ್ಮ್
ಯೂಶ್ವಲಿ ಅವರಿಗೆ ಮೆನೋಪಾಸ್ ಆದಮೇಲೆ ಸ್ಟಾರ್ಟ್ ಆಗುತ್ತೆ.
ಓಕೆ, ಮೆನೋಪಾಸ್ ಆದ್ಮೇಲೆ ಅಂದ್ರೆ ಹಾರ್ಮೋನ್ ವೇರಿಯೇಷನ್.
ಹಾರ್ಮೋನ್ ವೇರಿಯೇಷನ್ ಇದಾಗಿ ಅವರು ಈಸ್ಟ್ರೋಜನ್, ಪ್ರೊಜೆಸ್ಟ್ರೋನ್ ಹಾರ್ಮೋನ್ಸ್ ಕಡಿಮೆ ಆದಾಗ, again the pathology is the same.
hmm ಹ್ಮ್
ಏನು, ಹಾರ್ಮೋನ್ಸ್ ಕಡಿಮೆ ಆದಾಗ ಅವ್ರ ಮಸಲ್ ಟೋನ್ ಕಡಿಮೆ ಆಗುತ್ತೆ, they start gaining more of weight.
ಹ್ಮ್ ಹ್ಮ್
ಏನಾಗುತ್ತೆ, estrogen, progesterone, whenever they are active, the concentration of the fat, ನೀವು ಮೇಲ್ ಮತ್ತು ಫೀಮೇಲ್ ಪಾಪ್ಯುಲೇಷನ್ ಅಬ್ಸರ್ವ್ ಮಾಡಿದ್ರೆ, there is a density how this fat is distributed.
hmm
Males usually tend to develop the fat, ಬೊಜ್ಜುತನ ಅವರ ಹೊಟ್ಟೆಯಲ್ಲಿ ಜಾಸ್ತಿ ಕಲೆಕ್ಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಸೆಂಟ್ರಲ್ ಒಬೆಸಿಟಿ ಅಂತ ಹೇಳ್ತೀವಿ ಪುರುಷರಲ್ಲಿ.
ಹ್ಮ್ ಪುರುಷರಲ್ಲಿ. ಹ್ಮ್
ಫೀಮೇಲ್ಸಲ್ಲಿ it is distributed almost all over the body.
Hmm
So this pattern changes after the menopause. Even ಹೆಂಗಸರು ಕೂಡ ಮೆನೋಪಾಸ್ ಆದಮೇಲೆ ಸೆಂಟ್ರಲ್ ಒಬೆಸಿಟಿ ಡೆವಲಪ್ ಮಾಡೋದಕ್ಕೆ ಸ್ಟಾರ್ಟ್ ಆಗ್ತದೆ, ಹೆಚ್ಚಾಗುತ್ತೆ.
ಹೌದು, ಹೆಚ್ಚಾಗುತ್ತೆ. ಹ್ಮ್
ಸೊ ಅವರಲ್ಲಿ snoring and sleep apnea will start usually after the menopause.
Okay, ಹಾಗಿದ್ರೆ ಮಕ್ಕಳಲ್ಲಿ ಈ ಪ್ರಾಬ್ಲಮ್ ಇರೋದಿಲ್ವ? ಯಾಕಂದ್ರೆ ಕೆಲವೊಂದು ಟೈಮಲ್ಲಿ ನೋಡ್ತೀವಿ, ಮಕ್ಳೇನಾದ್ರೂ ಗೊರಕೆ ಹೊಡಿಬೇಕಾದ್ರೆ ಅದನ್ನ ಪೇರೆಂಟ್ಸ್ ಒಂದ್ ರೀತಿ ಕ್ಯೂಟ್ ಅಂತ ಅನ್ಕೋತಾರೆ. ಬಟ್ ಆಕ್ಚುಲಿ ಅದು ಕೂಡ one of the health problem ಆಗಿರ್ಬೋದಲ್ವಾ? So ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಲ್ಲ, ಗೊರಕೆ ಹೊಡೆಯೋದು ಕ್ಯೂಟ್ ಅಂತ ಭಾವಿಸ್ಲಿಕ್ಕಾಗಲ್ಲ, because ಮಕ್ಕಳಲ್ಲಿ the airway is more important compared to adults, because ದೊಡ್ಡವರಲ್ಲಿ all the structures are bigger, ನಮ್ಮ ಉಸಿರಾಟ ಆಡೋ ಜಾಗ ಆಗಿರಲಿ ಇದೆಲ್ಲ.
ಹ್ಮ್ ಹ್ಮ್
ಬಟ್ ಮಕ್ಕಳಲ್ಲಿ it is very small. So ರೆಸ್ಪಿರೇಷನ್ಗೆ ನಾವು ಅಟ್ಮೋಸ್ಟ್ ಇಂಪಾರ್ಟೆನ್ಸ್ ಕೊಡಬೇಕು ಮಕ್ಕಳಲ್ಲಿ. ಆ್ಯಂಡ್ ಪೀಡಿಯಾಟ್ರಿಕ್ ಈ ಸ್ಲೀಪ್ ಆ್ಯಪ್ನಿಯಾದಲ್ಲಿ, and pediatric sleep apnea is usually more easily treatable. ಯಾಕೆ ಅಂತ ಅಂದರೆ there are very few reasons. ಮಕ್ಕಳಲ್ಲಿ ಒಬೆಸಿಟಿ ಆಗಲಿ ಇದಾಗಲಿ that is all normal. ಅಂದರೆ ಆ ಥರ ಹೆವಿಲಿ ತುಂಬ ದಪ್ಪ ಇಲ್ಲ ಅಂತಂದರೆ ಮಕ್ಕಳು ಸ್ವಲ್ಪ ದಪ್ಪಗಿರೋರು they are healthy.
ಈಗ ಚೈಲ್ಡ್ಹುಡ್ ಒಬೆಸಿಟಿ ಇದ್ದವರಿಗೆ?
Childhood obesity, that is what childhood obesity ಇದ್ದು that is bad. But most of the children, if you see, they are quite plumpy ಅಂತ ಹೇಳ್ಬೋದಲ್ಲ. That is the natural pediatric ಇದರಲ್ಲಿ ಫ್ಯಾಟ್ ಏನಿರುತ್ತೆ ಅದು ಏಜ್ ಆಗ್ತಾ ಆಗ್ತಾ ಕರಗುತ್ತೆ. ಬಟ್ ಮಕ್ಕಳಲ್ಲಿ ಸ್ಲೀಪ್ ಆ್ಯಪ್ನಿಯಾ ಡಯಾಗ್ನೋಸ್ ಮಾಡಿ ಟ್ರೀಟ್ ಮಾಡೋದು ಯಾಕೆ ಈಸಿ ಅಂತ ಅಂದರೆ, ಯೂಶಲಿ ನಮಗೆ ಮೂಗಿನ ಹಿಂಭಾಗ ಅಡಿನಾಯ್ಡ್ಸ್ ಅಂತ ಇರುತ್ತೆ, ಗಂಟ್ಲಲ್ಲಿ ಟಾನ್ಸಿಲ್ಸ್ ಅಂತ ಇರುತ್ತೆ. These are your lymphatic organs. ಅದು ನಿಮ್ಮ ಬಾಡಿಲಿ ಏನದು ರೋಗ ನಿರೋಧಕ ಶಕ್ತಿನ ಇಂಪ್ರೂವ್ ಮಾಡಲಿಕ್ಕೆ ಬೇಕಾಗಿರೋಂಥ ಆರ್ಗನ್ಸ್. ಸೊ ಯೂಶಲಿ ಒಂದು ಅಡಿನಾಯ್ಡ್ಸ್ ಅಂತ ಏನು ಹೇಳ್ತೀವಿ, ಒಂದು 7 ಅಥವಾ 8 ವರ್ಷ ಟೈಮಲ್ಲಿ ಅದರದ್ದು ಕೆಲಸ ಏನಿದೆ ಅದರದ್ದು ಇದು ಕಡಿಮೆ ಆಗ್ತಾ ಇದ್ದಂಗೆ they shrink in size. And ಗಂಟ್ಲಲ್ಲಿರೋ tonsils somewhere around 12 to 14 years of ಏಜಲ್ಲಿ ಅದ್ರ ಕೆಲಸ ಮುಗಿದ ನಂತರ ಅದು ಕೂಡ ಸಣ್ಣ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಇವೆರಡು adenoids and tonsils, if they are so huge that they are blocking the nasal airway or the oral airway, ಆವಾಗ ಮಕ್ಕಳಲ್ಲಿ ಕೂಡ ನೀವು severe snoring and sleep apnea ನೋಡ್ಬೋದು. Not that all adenoids and tonsils have to be taken out, but severe sleep apnea ಮಕ್ಕಳಲ್ಲಿ ನೀವು ರೆಕಗ್ನೈಸ್ ಮಾಡಿದ್ರೆ, so adenoids and tonsils will be the first cause. ಅದನ್ನು ನಾವು ಮೆಡಿಕಲ್ ಮ್ಯಾನೇಜ್ಮೆಂಟಲ್ಲಿ ಅಂದರೆ ಔಷಧಿ, ಸ್ಪ್ರೇಸ್ ಇವೆಲ್ಲ ಕೊಟ್ಟು ಮ್ಯಾನೇಜ್ ಮಾಡಲಿಕ್ಕಾಗಲ್ಲ ಅಂತಂದರೆ, if we clear off this adenoids and tonsils, the pediatric sleep apnea 70 to 80% of the problems will be solved. Because ಮಕ್ಕಳಲ್ಲಿ ಇದೇ ಮೇನ್ ಕಾರಣ ಆಗಿರುತ್ತೆ. ಹಾಗೆ ಹೇಳ್ತಾ ಇನ್ನೊಂದೇನು ಹೇಳಬೇಕು, ಎಲ್ಲ ಅಡಿನಾಯ್ಡು ಟಾನ್ಸಿಲ್ಲು ಸ್ಲೀಪ್ ಆ್ಯಪ್ನಿಯಾ ಕಾಸ್ ಮಾಡಲ್ಲ, ಗೊರಕೆ ಕಾಸ್ ಮಾಡ್ಬೋದು. ಅಡಿನಾಯ್ಡ್ಸು ಮತ್ತು ಟಾನ್ಸಿಲ್ಸ್ ದಪ್ಪ ಇದ್ದರೆ ಮಕ್ಕಳಲ್ಲಿ ಗೊರಕೆ ಕಾಸ್ ಭಾಳ ಕಾಮನ್ ಆಗಿ ನೋಡಿರ್ತೀರ. That is why ಅದನ್ನು ನೀವು ಕ್ಯೂಟ್ ಅಂತ ಹೇಳಿದ್ರು, because it is neglected. ಈಗ ನಿಮ್ಮ ತಾಯಿಯವರು ಇರ್ತಾರೆ, ಅಜ್ಜಿ ಇರ್ತಾರೆ, ಅವ್ರು ಹೇಳ್ತಾರೆ, ಇಲ್ಲ ನನಗೂ ನಿಮ್ಮ ಅಮ್ಮಗೂ ಇದೇ ಥರ ಆಗಿತ್ತು, ಅವಳು ಈ ಥರ ಫಸ್ಟು ಒಂದು 5-6 ವರ್ಷ ಗೊರಕೆ ಹೊಡಿತಾ ಇದ್ಲು, ಆಮೇಲೆ it settle down. That is because natural 5-6 years ಇರ್ಬೇಕಾದ್ರೆ ಮಗುಗೆ ಅಡಿನಾಯ್ಡ್ಸ್ ಟಾನ್ಸಿಲ್ಸ್ ದಪ್ಪ ಆಗಿರುತ್ತೆ, ಆಗಲೇ ಹೇಳ್ದಂಗೆ ಅದು ಸಣ್ಣ ಆಗಿ ವಯಸ್ಸಿನ ನಂತರ ಸಣ್ಣ ಆಗಿರುತ್ತೆ, then the snoring would have resolved. So not all snoring in kids is dangerous and not all snoring is related to adenoids and tonsils. So adenoid tonsils ತೆಗೆಯೋದು ಒಂದರಿಂದನೇ ಸ್ನೋರಿಂಗ್ ಅಥವಾ ಸ್ಲೀಪ್ ಇದನ್ನು ಸ್ನೋರಿಂಗ್ನ ನಾವು ಕಡಿಮೆ ಮಾಡೋಕ್ಕೆ ಆಗೋದಿಲ್ಲ.
But that is one of the major cause in children.
Okay okay. So ಹಾಗಿದ್ರೆ ಈಗ ಯಾರಿಗೆಲ್ಲ ಸ್ಲೀಪ್ ಅಪ್ನಿಯಾ ಇರುತ್ತೆ ಅವರಿಗೆ ಪ್ರಾಪರ್ ಆಗಿ ನಿದ್ದೆ ಆಗಿರೋದಿಲ್ಲ, ಆ ಕ್ವಾಲಿಟಿ ಆಫ್ ಸ್ಲೀಪ್ ಅನ್ನೋದು ಅವರಿಗೆ ಸಿಕ್ಕಿರೋದಿಲ್ಲ ಅಂತ.
ಹೌದು.
ಹಾಗಿದ್ರೆ ಡಾಕ್ಟರ್, ಇದ್ರ ಟೆಸ್ಟ್ ಬಗ್ಗೆ ಮಾತಾಡೋದಾದ್ರೆ ಯೂಶಲಿ ಜನ ಓಕೆ ನನಗೆ ಸ್ಲೀಪ್ ಅಪ್ನಿಯಾ ಇದೆ, ನಾನು ಹೋಗಿ ಡಾಕ್ಟರ್ ಹತ್ರ ಟೆಸ್ಟ್ ಮಾಡಿಸ್ಕೋಬೇಕು ಅಂತ ಬರ್ತಾರ? ಅಷ್ಟು ಸೀರಿಯಸ್ ಆಗಿ ಅದನ್ನ ತಗೋತಾರ ಅಂತ?
ಅಲ್ಲ, nowadays the education is health education. ಈಗ ನೀವು ಹೇಳಿದಾಗ ಇದು ನಿಮ್ಮ ಥರ ಹಲವು ಹೆಲ್ತ್ ರಿಲೇಟೆಡ್ ಚಾನೆಲ್ಸ್ ಇದೆ, social media is there.
ಹ್ಮ್ ಹ್ಮ್
So people are becoming more educated, they are getting aware.
hmm hmm. So Awareness ಇದೆ ಈಗ.
Awareness start ಆಗಿದೆ, ಅವೇರ್ನೆಸ್ ಸ್ಟಾರ್ಟ್ ಆಗಿದೆ, ಎಸ್ಪೆಷಲಿ ವಿತ್ these generation.
ಓಕೆ.
ಈಗಿರೋ ಜನ್ರೇಷನಲ್ಲಿ the awareness started, that is good.
hmm hmm
And one more thing is, most of the times ಏನಾಗುತ್ತೆ, it is not only about the sleep apnea why they come, it is also because the other person is complaining, the <laughs> partner whoever is there.
hmm. okay.
So most of our patients come, ಇವರಿಗೆ ಗೊರಕೆ ಈಗ 3-4 ವರ್ಷದಿಂದ ಇತ್ತು ಡಾಕ್ಟರ್, ಹೇಗೋ ಇದ್ದು ಈಗ ಮ್ಯಾನೇಜ್ ಮಾಡೋಕ್ಕಾಗಲ್ಲ, ಅಷ್ಟು ಜೋರಾಗಿ ಆಗ್ತದೆ, ನನ್ನ ನಿದ್ದೆ ಹಾಳಾಗ್ತಾ ಇದೆ ಅಂತ ಬರ್ತದೆ.
ಹಾ.
So those are also some chunk of patients who come.
Okay.
So ಆ ಥರ ಎಲ್ಲ ಬಂದು the awareness is increasing ನಾವು.
ಯಾವೆಲ್ಲ ಮಿಸ್ಟೇಕ್ಸ್ ಅನ್ನ ನಾವು ಮಾಡ್ತಾ ಇದ್ದೀವಿ, ಯಾವುದನ್ನ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿರುವಂಥ ಇನ್ಫಾರ್ಮೇಶನ್ ಅನ್ನ ನಮ್ಮ ಆಡಿಯನ್ಸ್ಗೆ ತಿಳಿಸ್ಕೊಟ್ಟಿದ್ದೀರಾ. Thank you so much.
Thank you.
ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ ವಿಜಯ್ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.